Hi everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೇನೆ. ನೋಡಿ, ಇದು MG road ಶಾಪಿಂಗಿಗೆ ಹೋಗಿದ್ವಲ್ಲ, ಸೊ ಏನೇನೆಲ್ಲ ತೊಗೊಂಡು ಬಂದೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಇವಾಗ ನಾನು ನನ್ನ ಮಗ ಸೇರಿ ತೋರಿಸ್ತಾ ಇದ್ದೇವೆ. ನೋಡಿ, ಇಷ್ಟೆಲ್ಲ ವಸ್ತುಗಳನ್ನು ಆ ದಿವಸ ನಾನು ಮತ್ತು ನನ್ನ ಸಿಸ್ಟರ್ ಮತ್ತು ಮಕ್ಕಳೆಲ್ಲ ಹೋಗಿದ್ವಲ್ಲ, ಸೊ ತಗೊಂಡು ಬಂದಿದ್ದೇನೆ. ನೋಡಿ, ಮೊದಲಿನ ವೀಡಿಯೋ ಕೂಡ ಯಾರು ನೋಡಿಲ್ಲ. ಸೊ ಇದೆಲ್ಲ ಇಲ್ಲಿ ಇಟ್ಟು ಒಂದೊಂದಾಗಿ ತೋರಿಸ್ತಾ ಇದ್ದೇನೆ. ನೋಡಿ, ನನ್ನ ಮಗ ತೋರಿಸ್ತಾ ಇದ್ದಾನೆ, ಇವಾಗ ನಾನು ರೆಕಾರ್ಡ್ ಮಾಡ್ತಾ ಇದ್ದೇನೆ. ಹಾಗೆ ನಾನು ಕೂಡ ಕೆಲವೊಂದು ವಸ್ತುಗಳನ್ನ ತೋರಿಸ್ತೇನೆ. ನೋಡಿ, ಇದು ಬ್ರಾಸ್ಲೆಟು DIYಯಲ್ಲಿ ತಗೊಂಡಿದ್ದು, ಚೆನ್ನಾಗಿದೆ ಅಲ್ವಾ? ಮತ್ತು ಇದು ಇಯರಿಂಗ್ಸು ಪ್ಯಾಂಟ್ಲೂನ್ಸಲ್ಲಿ ಆಫರ್ ಸ್ಟಾರ್ಟ್ ಆಗಿದೆ, ಬೈ ಒನ್ ಗೆಟ್ ಒನ್ ಜ್ಯುವೆಲರೀಸ್ ಮೇಲೆ ಚೆನ್ನಾಗಿತ್ತು. ಸೊ ಇಯರಿಂಗ್ಸು ಫುಲ್ ಅದು 200ಗೆ. ಮತ್ತು ಇದು ನೋಡಿ ಬ್ರಾಸ್ಲೆಟು, ಇದು 400ಗೆ ಎರಡು, ಅಂದರೆ ಬೈ ಒನ್ ಗೆಟ್ ಒನ್ನಲ್ಲಿ ಸಿಕ್ತು. ಒಂದು ತೊಗೊಂಡ್ವಿ, ಎರಡು ಮತ್ತೊಂದು ಕೂಡ ತೊಗೊಂಡ್ವಿ, ನನಗೆ ಒಂದು, ನನ್ನ ಸಿಸ್ಟರ್ಗೆ ಒಂದು ಅಂತ. ಇಯರಿಂಗ್ಸ್ ಕೂಡ ಚೆನ್ನಾಗಿದೆ ನೋಡಿ, ಅದು 4 ಸಿಕ್ಕಿದೆ 200 ರೂಪಾಯಿಗೆ. ಮತ್ತು ಅದರ ಜೊತೆ ಇನ್ನೊಂದು ರಿಂಗ್ ಕೂಡ ಇದೆಯಲ್ಲ, ಅದು ಕೂಡ ಇನ್ನೊಂದು ಪೇರು. ಮತ್ತು ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಸೊ ಇವಾಗ ಆಫರಲ್ಲಿ ಹಾಕಿದ್ದಾರೆ, ಎಲ್ಲ ತುಂಬ ಇದೆ. ಗೋಲ್ಡ್ದು ಎಷ್ಟೊಂದಿದ್ದರೂ ಕೂಡ ಇದು ಪ್ಯಾಟರ್ನ್ ಸಲುವಾಗಿ ಮತ್ತೆ ಬೇರೆ ತೊಗೊಳ್ಬೇಕು ಅನಿಸುತ್ತೆ. ಗೋಲ್ಡ್ದು ಇಷ್ಟೆಲ್ಲ ತೊಗೊಳಕ್ಕಾಗಲ್ಲಲ್ಲ ಎಲ್ಲ ಪ್ಯಾಟರ್ನಲ್ಲಿ. ಮತ್ತು ಇದೊಂದು ಇಯರಿಂಗು ಚೆನ್ನಾಗಿದೆ ಅಲ್ವಾ? ನೋಡಿ, ಈ ಥರ ಬ್ರಾಸ್ಲೆಟ್ ಇದು ಹಾಕಿದರೆ ಚೆನ್ನಾಗಿ ಅನ್ನಿಸ್ತಾ ಇದೆ. ಈ ಥರ ಪ್ಯಾಟರ್ನ್ದು ಇರಲಿಲ್ಲ, ಇರಲಿ ಅಂತ ತೊಗೊಂಡೆ. ಕೆಲವೊಂದು ವೆಸ್ಟರ್ನ್ ವೇರ್ ಹಾಕಿದ ಮೇಲೆ ಚೆನ್ನಾಗಿ ಅನಿಸುತ್ತೆ. ಮತ್ತು ಇದು ಬಳೆ ನೋಡಿ, ಇದು ಸ್ಟ್ರೀಟ್ ಮಾರ್ಕೆಟಲ್ಲಿ ತೊಗೊಂಡಿರೋದು, MG ರೋಡಲ್ಲಿ. ಸೊ ಇದು 200 ರೂಪಾಯಿಗೆ 4. ಸೊ ಅಮ್ಮ ನಮಗೆ ಯಾವಾಗ ಯಾರಿಗೆ ಬೇಕು ಹಾಕ್ಕೊಳ್ಬೋದು. ಇದು ನೋಡಿ, ಈ ಥರ ನನಗೆ ಚೆನ್ನಾಗಿ ಅನ್ನಿಸ್ತು. ಇದು ಫುಲ್ಲು 6 ಬಳೆ ಕೂಡ ಹಾಕ್ಕೋಬೋದು, 8 ಹಾಕ್ಕೋಬೋದು, ಅಥವಾ ಈ ಥರ 2 ಬಳೆಗಳು ಕೂಡ ಹಾಕ್ಕೊಳ್ಬೋದು. ಕುರ್ತಿಯಲ್ಲಾದರೆ ಹೀಗೆ 2 ಬಳೆ ಹಾಕ್ಕೊಳ್ತೇವೆ. ಮತ್ತು ವೆಸ್ಟರ್ನ್ ವೇರ್ ಏನಾದರೂ ಟಾಪ್ ಹಾಕಿದಾಗ ಕೂಡ ಇದು ಬಳೆ ಥರ ಕಾಣಲ್ಲ, ಚೆನ್ನಾಗಿ ಅನಿಸುತ್ತೆ. ಪ್ಲೇನಾಗಿದೆ ಅಲ್ಲ, ಸೊ ಇದು ಟಾಪ್ ಮೇಲೆ ಕೂಡ ಚೆನ್ನಾಗಿ ಅನಿಸುತ್ತೆ. ಈ ಥರ ಸಿಂಗಲ್ ಹಾಕ್ಕೊಳ್ಳೋಕ್ಕೆ ಅಥವಾ ಡೈಲಿ ವೇರ್ಗೆ ಆಫೀಸ್ಗೆ ಹೋಗಬೇಕಾದ್ರೆ ಅದಕ್ಕೆ ತೊಗೊಂಡೆ. ಇದು ಪ್ಯಾಟರ್ನ್ ಚೆನ್ನಾಗಿ ಅನ್ನಿಸ್ತು, ಅದಕ್ಕಾಗಿ. ಮತ್ತು ಇದು ನೋಡಿ ಸ್ಮ್ಯಾಶರ್, ಇದು DIYಯಲ್ಲಿ ಸಿಕ್ತು 99 ರುಪೀಸ್ಗೆ. ಮತ್ತು ಇದು ರೂಮ್ ಡೆಕೋರ್ಗೆ ವಾಲ್ ಹ್ಯಾಂಗಿಂಗ್ ನನ್ನ ಮಗನಿಗೆ ಇಷ್ಟ ಆಯಿತು, ಅದಕ್ಕೆ ತೊಗೊಂಡಿದ್ದಾನೆ. ಮತ್ತು ಇದು ಕಾರ್ನೆಟೋ ಗ್ಲೂಟೆನ್ ಫ್ರೀ ಚಿಪ್ಸು ಅನಿಸುತ್ತೆ, ಇದು DIYಯಲ್ಲಿ ಸಿಕ್ತು, ತೊಗೊಂಡಿದ್ದಾನೆ. ಮತ್ತು ಸ್ಪೂನೆಲ್ಲ ಇಡೋಕ್ಕೆ ಒಂದು ಸ್ಟ್ಯಾಂಡು ತೊಗೊಂಡಿದ್ದೇವೆ. ಮತ್ತು ಕ್ಲಿಪ್ಸು ಇದು ನೋಡಿ, ಇಂಥ ದೊಡ್ಡ ಸೈಜಲ್ಲೂ ಇತ್ತು, ಆದರೆ ಹೇರ್ಸು ಜಾಸ್ತಿ ಇಲ್ಲ, ಅದಕ್ಕೆ ಚಿಕ್ಕದು ತೊಗೊಂಡಿದ್ದು. ಮತ್ತು ಇದು ಏರ್ ಫ್ರೆಶ್ನರು ಎಲ್ಲ DIYಯಲ್ಲಿ ತೊಗೊಂಡಿದ್ದು. ಮತ್ತು ಅದು ಸಣ್ಣ ಡಸ್ಟ್ಬಿನ್ ಕೂಡ ಅದು ಚೆನ್ನಾಗಿದೆ. ಅದು ಡಸ್ಟ್ಬಿನ್ನು 159ಗೆ ಅಂಥದ್ದು ಎರಡು ತೊಗೊಂಡ್ವಿ. ಮತ್ತು ಇದು ಚಾಪ್ ಸ್ಟಿಕ್ಸು, ಮಕ್ಕಳೆಲ್ಲ ಚಾಪ್ಸ್ಟಿಕ್ಕಿಂದ ತಿಂತಾರೆ, ನಮಗೆ ಸ್ವಲ್ಪ ಪ್ರಾಕ್ಟೀಸ್ ಇಲ್ಲ. ಇದು ನೂಡಲ್ಸ್ ಅಷ್ಟೇ ತಿಂತೇವೆ, ರೈಸ್ ಎಲ್ಲ ತಿನ್ನಕ್ಕೆ ಬರಲ್ಲ, ಅದಕ್ಕೆ ಅದು ಚಾಪ್ಸ್ಟಿಕ್ ತೊಗೊಂಡಿದ್ದೇವೆ. ಮತ್ತು ಇದು ಪ್ರೆಸ್ ಆನ್ ನೇಲ್ಸು ನಾನು ಟ್ರೈ ಮಾಡೋಕ್ಕೆ ತೊಗೊಂಡಿದ್ದೇನೆ. ಒಂದು ತೊಗೊಂಡು ಬಂದು ಹಾಗೆ ಪೂಜೆ ಮಾಡ್ತಾ ಇದ್ದೇನೆ, ಇದು ಇನ್ನೊಂದು. ಮತ್ತು ಇದು ರೂಮ್ ಫ್ರೆಶ್ನರ್ ನೋಡಿ, ಸ್ಯಾಂಡಲ್ ಫ್ಲೇವರ್ದು ಚೆನ್ನಾಗಿದೆ. ಇದು DIYಲ್ಲಿ ಸಿಕ್ತು 80 ರುಪೀಸ್ಗೆ, ಚೆನ್ನಾಗಿದೆ. ಮತ್ತು ಇದು ಮತ್ತೊಂದು ಡಸ್ಟ್ಬಿನ್ ಹೀಗೆ ಡ್ರೈ ಇಡೋಕ್ಕೆ, ಇದು 80 ರುಪೀಸ್ಗೆ DIYಲ್ಲಿ ತೊಗೊಂಡಿರೋದು. ಇದು ಐಸ್ ಟ್ರೇ, ಇದು ಯಾಕೆ ಯೂಸ್ ಮಾಡ್ತೇನೆ ಅಂತ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೇನೆ. ಮತ್ತು ಸ್ವಲ್ಪ ನೋಡಿ, ಇದು ಬ್ರಷ್ಷು, ಅದು ಆಯಿಲ್ ಬ್ರಷ್ಷು ಎಲ್ಲ ತೊಗೊಂಡಿದ್ದೇವೆ. ಮತ್ತು ಕೆಲವೊಂದು ಬಟ್ಟೆಗಳನ್ನು ಇದು ಮನೆಗೆ ಹಾಕೋಕ್ಕೆ ಯೂಸ್ ಮಾಡೋಕ್ಕೆ ಲಾಂಗ್ ಟೀ ಶರ್ಟ್ಸ್ ಇರುತ್ತಲ್ಲ, ಶಾರ್ಟ್ ನೈಟಿ ಥರ ಆಗುತ್ತೆ. ಇದು ನೋಡಿ ಚೆನ್ನಾಗಿದೆ ಅಲ್ವಾ, ಇದನ್ನು ತೊಗೊಂಡೆ ನಾನು. ಇದು 300 ರುಪೀಸ್ಗೆ ಒಂದು, ಇದು ಎರಡು ತೊಗೊಂಡೆ. ಮತ್ತು ಇದು ಪ್ಯಾಂಟ್ಲೂನ್ಸಲ್ಲಿ ನನ್ನ ಸಿಸ್ಟರ್ ತೊಗೊಂಡ್ರು, ಅವಳಿಗೆ ಚೆನ್ನಾಗಿ ಅನ್ನಿಸ್ತು. ನನಗೆ ಇದು ಕಾಲರೆಲ್ಲ ಇತ್ತು, ಅದಕ್ಕೆ ಚೆನ್ನಾಗಿ ಅನಿಸಿಲ್ಲ. ಸೊ ಅವಳು ಕೂಡ ಹೊರಗಡೆ ಹಾಕೋಕ್ಕೆ ಬೇರೆ ಬಟ್ಟೆ, ಮನೆಗೆ ಹಾಕೋಕ್ಕೆ ಬೇರೆ ಬಟ್ಟೆ ಬೇಕು ಅಲ್ಲ, ಈ ಥರದ್ದು ಪ್ಯಾಟರ್ನ್ ತೊಗೊಂಡಿದ್ದಾಳೆ. ಮತ್ತು ಮಕ್ಕಳಿಗೆ ಟೀ ಶರ್ಟ್ಸು ನಾರ್ಮಲ್ ಡೈಲಿ ಯೂಸಿಂದು ಇದು ಈ ಥರದ್ದು. ಮತ್ತು ಬ್ಯಾಗ್ಸು ಮಾರ್ಕೆಟ್ಗೆಲ್ಲ ಹೋಗೋಕ್ಕೆ ಬೇಕಾಗುತ್ತಲ್ಲ, ಸೊ ಇದು ನೋಡಿ ಒಂದು 4 ಬ್ಯಾಗ್ ತೊಗೊಂಡಿದ್ದೇವೆ. ಅವು ನನ್ನ ಸಿಸ್ಟರ್ಗೆ ಎರಡು, ನನಗೆ ಎರಡು ಅಂತ. ಕಲರ್ಸು ಇದೇ ಇದ್ವು, ಡಾರ್ಕ್ ಇದ್ದರೆ ಚೆನ್ನಾಗಿರುತ್ತೆ. ಇದು ತುಂಬ ಸಾಮಾನೆಲ್ಲ ಎಲ್ಲ shopping ಹೋದಾಗೆಲ್ಲ ಯೂಸ್ ಆಗುತ್ತೆ, ದೊಡ್ಡದಾಗಿರುತ್ತೆ. ಸೊ ಅದಕ್ಕಾಗಿ ತೊಗೊಂಡಿದ್ದೇವೆ. ನೋಡಿ ಈ ಥರ ದೊಡ್ಡದು ಇರುತ್ತಲ್ಲ, ಸೊ ಏನೆಲ್ಲ ತೊಗೊಂಡು ಹಾಕ್ಕೊಂಡು ಬರ್ಬೋದು. ಇದರಲ್ಲೇ shopping ಮಾಡಿದ್ದೆಲ್ಲ ಇಟ್ಕೊಂಡು ಬಂದ್ವಿ ನಾವು. ಹಾಗೆ 100 ರುಪೀಸ್ಗೆ ಒಂದು ಈ ಥರ ಬ್ಯಾಗ್ ಸಿಕ್ಕಿದೆ. ಇವಾಗ ಈ ಥರದ್ದು ಬಂದಿದೆ, ಬೇರೆ ಬೇರೆ ಪ್ಯಾಟರ್ನ್ ಬರ್ತದೆ. ಮತ್ತು ಹಾಗೆ ಸ್ವಲ್ಪ ಇನ್ನರ್ ವೇರ್ಸು, ಸಾಕ್ಸು ಅವೆಲ್ಲ ಇರ್ತದಲ್ಲ, ಅದೆಲ್ಲ shopping ಆಯಿತು. ಮತ್ತು ನೋಡಿ, ಮತ್ತು ಮಕ್ಕಳದಂತೂ ಇರುತ್ತಲ್ಲ DIYಯಲ್ಲಿ, ಇದು ನೋಡಿ ಏನೇನು ಹೊಸದು ಬರುತ್ತೆ ಎಲ್ಲ ತೊಗೊಂಡು ಬರ್ತಾರೆ ಅವರು. ಹಾಗೆ ಇದು ಬ್ರಷ್ಷು, ಆಯಿಲಿಂಗ್ ಮಾಡೋಕ್ಕೆ ಚೆನ್ನಾಗಿದೆ. ಇದು 99ನಲ್ಲಿ ಸಿಕ್ಕಿದೆ. ನಾನು ಹೊಸ ಮನೆ ಶಿಫ್ಟ್ ಮಾಡಿದ ಮೇಲೆ ಅದು ನನ್ನ ಬ್ರಷ್ ಸಿಗ್ತಾನೇ ಇಲ್ಲ, ಸೊ ಮತ್ತೆ ತೊಗೊಂಡು ಬಂದೆ. ಮತ್ತು ಹಾಗೆ ನೋಡಿ ಚಪ್ಪಲ್, ಸ್ಲಿಪ್ಪರ್ಸು, ಕ್ರಾಕ್ಸು ಮಕ್ಕಳಿಗೆ ತೊಗೊಂಡು ಬಂದ್ವಿ. ಮತ್ತು ಶೂಸು ಚೆನ್ನಾಗಿತ್ತು. ಸೊ ಇದು ಕೂಡ ಚೆನ್ನಾಗಿದೆ ಅಲ್ವಾ. ಹಾಗೆ ನಾನು ಕೂಡ ಎರಡು ಪೇರು ತೊಗೊಂಡು ಬಂದಿದ್ದೇನೆ. ಇದು ಈ ಕಲರು ನನಗೆ ಚೆನ್ನಾಗಿ ಅನ್ನಿಸ್ತು, ಸೊ ತೊಗೊಂಡು ಬಂದಿದ್ದೇನೆ. ಇದು ಒಂದು ಲೈಟ್ ಇದೆ, ಒಂದು ಮತ್ತೊಂದು ಡಾರ್ಕ್ ಕಲರಲ್ಲಿದೆ. ಎಲ್ಲ ಟೈಪು ಚಪ್ಪಲು, ಸ್ಲಿಪ್ಪರ್ಸು, ಬೆಲ್ಲೀಸು, ಶೂಸು ಎಲ್ಲ ಬೇಕಾಗುತ್ತೆ. ಅದಕ್ಕೆ ಎಲ್ಲ ಇಟ್ಕೊಳ್ಬೇಕು. ಹಿಲ್ಸು ಕೂಡ ಬೇಕಾಗುತ್ತೆ, ಫ್ಲ್ಯಾಟ್ ಕೂಡ ಬೇಕಾಗುತ್ತೆ. ಅದಕ್ಕೆ ನನಗೆ ಈ ಸಾರಿ ಶೂಸ್ ಬೇಕಿತ್ತು, ಅದಕ್ಕೆ ತೊಗೊಂಡು ಬಂದಿದ್ದೇನೆ. ಹೇಗನ್ನಿಸ್ತು ನನ್ನ ಈ ಶೂಸ್ ಎಲ್ಲ? ಮತ್ತು ನೋಡಿ, ಇದು ನೇಲ್ ಕಟರು ಮತ್ತು ಅದು ಕ್ಲೀನ್ ಮಾಡೋದು ಎಲ್ಲ ಇದೆಲ್ಲ ಸೆಟ್ಟು. ಇದು DIYಲ್ಲಿ ಸಿಕ್ಕಿತ್ತು, ಇದು ಕೂಡ ತೊಗೊಂಡು ಬಂದಿದ್ದೇವೆ. ಇದು ಕೂಡ ಚೆನ್ನಾಗಿದೆ. ಮತ್ತು ನನ್ನ ಈ shopping ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ನಿಮ್ಮ ಕಮೆಂಟನ್ನು ತಿಳಿಸಿ. ಮತ್ತು ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೈಪ್ ಕೂಡ ಮಾಡಿ. ಮತ್ತು ಇಷ್ಟೊತ್ತು ನನ್ನ ಈ ವಿಡಿಯೋನ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. Thank you for watching. Stay tune. ಮತ್ತೆ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.